ಇವತ್ತು hanumajayanthi. ಮಾಮೂಲಾಗಿ hanumajayanthi ಅಂದರೆ ಆರು ಸತಿ ಬರುತ್ತೆ ನಮ್ಮ ಇಂಡಿಯಾದಲ್ಲಿ. ಆ ಪ್ರಾಂತ್ಯದವರು ಮಾಡಿಕೊಡ್ತಕ್ಕಂಥದ್ದು. ಕರ್ನಾಟಕದವ್ರಿಗೆ ಡಿಸೆಂಬರಲ್ಲಿ ಬರುತ್ತೆ. ಇವತ್ತು ಆಂಧ್ರದವರು ಆಚರಣೆ ಮಾಡ್ತಾರೆ. ಹಾಗೆ ಪ್ರತಿ ಊರಿನವರು ಅಂದರೆ ಆಂಧ್ರ ಬೇರೆ, ತಮಿಳ್ನಾಡಿಗೆ ಬೇರೆ, ಉತ್ತರ ಪ್ರದೇಶಕ್ಕೆ ಬೇರೆ, ಮಧ್ಯಪ್ರದೇಶದಲ್ಲಿ ಬೇರೆ ಮಾಡ್ತಾರೆ, ಹಾಗೆ ಹಿಮಾಲಯದಲ್ಲಿ ಬೇರೆ ಮಾಡ್ತಾರೆ. ಒಟ್ಟು ಆರು ಸತಿ hanumajayanthi ಬರುತ್ತೆ. ಪ್ರಧಾನವಾದಂಥ ಜಯಂತಿ ಆರು ಪ್ರಧಾನವಾದ ಜಯಂತಿಗಳೇ. ನಾವು ಆರು ಕೂಡ ನಾವು ಆಚರಣೆ ಮಾಡ್ತೀವಿ. ಸ್ವಾಮಿನ ಎಲ್ಲ ಭಾಗದಲ್ಲೂ ಕೂಡ ಸುಖವಾಗಿರಲಿ, ಪ್ರಪಂಚವು ಚೆನ್ನಾಗಿರಲಿ ಹಾಗೆ ಅಂತ ಮಾಡ್ತೀವಿ. ಹನುಮಂತನು ಇಲ್ಲಿ ನಮ್ಮ ಕರ್ನಾಟಕ hanuman ನಾಡು, ಹನುಮಂತನ ನಾಡು ಅಂತ ಕರಿತೀವಿ ನಾವು, ಹನುಮಂತನ ನಾಡು ಅಂತ. ಅಂಥ ಒಂದು ಹನುಮಂತ ನಾಡದಲ್ಲಿ ಹಂಪಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಅಲ್ಲೇ ಸ್ವಾಮಿ ಪ್ರಕಟ ಆಗಿರ್ತಕ್ಕಂಥದ್ದು. ಅದರಲ್ಲಿ ಅಲ್ಲೇ ನಮಗೆ ಸ್ವಾಮಿ ಜನನ ಆಗಿರ್ತಕ್ಕಂಥದ್ದು ಅದೇ ನಾವು ಹೇಳ್ತೀವಿ. ಆಂಧ್ರದವ್ರು ಹೇಳ್ತಾರೆ ಸಹ್ಯಾದ್ರಿ ಪರ್ವತ ಅಂತ ಹೇಳ್ತಾರೆ, ಇದು ತಿರುಮಲದಲ್ಲಿ ಅಂತ ಹೇಳ್ತಾರೆ. ಆಗ್ಬೋದು, ಇದಕ್ಕೇನಂತೆ, ಎಷ್ಟು ಸತಿಯು ಜನ್ಮವನ್ನು ಎಷ್ಟು ಸತಿ ಆಕಾರವನ್ನು ತೋರಿಸಿದ್ದಾನೋ ಪರಮಾತ್ಮನು, ನಾವೆಲ್ಲದಕ್ಕೂ ಸರಿನೇ. ಆ ಜಾಗದಲ್ಲಿ ಆ ರೂಪವನ್ನು ತಗೊಂಡಿದ್ದಾನೆ ಅಂತ ಮುಂದೆ ಪರಬ್ರಹ್ಮ ರೂಪವಾಗಿ ತಗೊಂಡಿರ್ತಕ್ಕಂಥ ಹನುಮಂತನನ್ನು ಪ್ರತಿಯೊಬ್ಬ ಪ್ರತಿಯೊಬ್ಬರು ಭಜಿಸಬೇಕು. ಯಾಕೆಂದರೆ ರಾಮನೇ ಭಜಿಸ್ತಾನೆ, ರಾಮನೇ ಬೇಡ್ಕೋತಾನೆ. ತಮಸ್ಮಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸತ್ತಮ hanuman ಯತ್ನಮಾಸ್ತಾಯ ದುಃಖಕ್ಷಯ ಕರೋಭವ ಅಂತ ಹೇಳ್ತಾ ನನ್ನ ದುಃಖವನ್ನು ನಿವಾರಣೆ ಮಾಡು. ಸೀತಾಮಾತೆ ಎಲ್ಲಿದ್ದಾಳೋ ಗೊತ್ತಿಲ್ಲ ನನಗೆ, ನೀನು ತೋರಿಸ್ಕೊಡು ಅಂತ. ಹಾಗೆ ಅಶೋಕವನಕ್ಕೆ ಹೋದಾಗ, ಲಂಕೆಗೆ ಅಶೋಕವನಕ್ಕೆ ಹೋದಾಗ ಅಲ್ಲಿ ಸೀತೆ ಪ್ರಾರ್ಥನೆ ಮಾಡ್ತಾಳೆ, ನಂಗೆ ಬೇಗನೆ ರಾಮನ ಹತ್ರ ಕರ್ಕೊಂಡೋಗು ಹಾಗೆ ಅಂತ. ಹಾಗೆ ಇಬ್ಬರೂ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಈ ಹನುಮಂತ ಯಾರು ಅಂದರೆ ಪರಬ್ರಹ್ಮ ವಸ್ತು, ಮತ್ತು ಯಾರು ಯಾವ ಅವತಾರ ಅಂದರೆ ಶಿವನ ಅವತಾರ. ಅದಕ್ಕೆ ಹನುಮಂತನನ್ನು ಹನುಮದೇಶ್ವರ ಅಂತ ಕೂಡ ನಾವು ಹೇಳ್ತೀವಿ. ಈ ಶಿವನ ಅವತಾರ. ಆ ಶಿವನ ಅವತಾರ ರಾಮನಿಗೆ ಅಂದರೆ ವಿಷ್ಣುವಿಗೆ ಸೇವೆ ಮಾಡಬೇಕು ಅಂತ ಬಂದಿರತಕ್ಕಂಥವನು. ಅದ್ಭುತವಾದಂಥ ಕಥೆ ಅದು. ಹಾಗೆ ಈ ಆಶ್ರಮದಲ್ಲಿ, ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ನಾವು ಹನುಮಂತನನ್ನು ಮೂರು ಬಗೆಯ ಹನುಮಂತನನ್ನು ಪ್ರತಿಷ್ಠೆ ಮಾಡಿದ್ದೀವಿ. ಒಂದು ಆಕಾಶ ಹನುಮಂತ, ಅದ್ರ ಮೇಲೆ ನಿಂತಿದೆಯಲ್ಲ ದೊಡ್ಡದಾಗಿ ಹನುಮಂತ, ಆಮೇಲೆ ಮಧ್ಯದಲ್ಲಿ ಹನುಮಂತ, ಆಮೇಲೆ ಪಾತಾಳ ಹನುಮಂತ. ಮೂರು ಹನುಮಂತಗಳು. ಮೂರು ಹನುಮಂತಗಳಲ್ಲೂ ಐರಾವಣ ಭೈರಾವಣ, ಐರಾವಣ ಮೂರು ರಾವಣಗಳು, ಮೂರು ರಾವಣಗಳನ್ನು ವಧೆ ಮಾಡಿದ ಒಂದು ಕತೆ. ಮೂರು ರಾವಣವನ್ನು ವಧೆ, ಮಧ್ಯದಲ್ಲಿರ್ತಕ್ಕಂಥದ್ದು ದಶಕಂಠ ರಾವಣನ ವಧೆ ಮಾಡುತ್ತೆ. ಹಾಗೆ ಕೆಳಗೆ ಪಾತಾಳ ರಾವಣನ ಮಾಡ ಮೇಲೆ ಆಕಾಶ ರಾವಣನ ವಧೆ ಮಾಡೋದು ಕತೆ. ಹಾಗೆ ಮೂರು ಅವತಾರಗಳು ಸೇರ್ಕೊಂಡಿರ್ತಕ್ಕಂಥದ್ದೇ ಹನುಮದ ಅವತಾರ ಅಂತದ್ದು ನಾವು ಇಲ್ಲಿ ಹನುಮಂತನ ಜಯಂತಿಯನ್ನು ಮಾಡ್ತಾ ಇದ್ದೀವಿ.
ಹನುಮ ಒಬ್ಬ, ಆದ್ರೆ ಆರು ಬಾರಿ ಜಯಂತಿ ಹೇಗೆ?
ಆರು ಸತಿ ಅಂದರೆ ಆ ಡೇಟಲ್ಲಿ ಬರ್ತವೆ, ಆ ಆ ಒಂದು ಮುಹೂರ್ತದಲ್ಲಿ ಬರ್ತಕ್ಕಂಥದ್ದು. ಆ ದೇಶದಲ್ಲಿ ಎಲ್ಲಿ ಸ್ವಾಮಿ ಪ್ರಕಟ ಆದ ಅವ್ರಿಗಲ್ಲಿ ಜನನ ಅಂತಾರೆ.
ಹ್ಮ್ ಹ್ಮ್
ತಪ್ಪಿಲ್ಲ, ತಪ್ಪೇನಿಲ್ಲ. ನಮ್ಮನೆಗೆ ಸ್ವಾಮಿ ಬಂದು ಕನಸಿನಲ್ಲಿ ಬಂದು ಇವತ್ತು ನಮ್ಗೆ ಒಳ್ಳೇದು ಮಾಡಿದೆ ಅಂದರೆ ಅದು ಆವತ್ತು ಹುಟ್ಟುಹಬ್ಬ ಮಾಡ್ಕೋತೀವಿ ನಾವು, ತಪ್ಪೇನಿಲ್ಲ.
ಹ್ಮ್
ನಾವು ಆಹಾ ಆ ದೇಶದಲ್ಲಿ ಎಲ್ಲೆಲ್ಲಿ ಪ್ರಕಟ ಆಗಿದ್ದಾನೋ ಆವತ್ತು ಅದನ್ನು ಹುಟ್ಟುಹಬ್ಬ ಆಚರಣೆ ಮಾಡ್ತೀವಿ. ಅದು ಜಯಂತಿ ಅಂತ ನಾವು ಮಾಡ್ತೀವಿ.
ಜಯಂತಿ ಪ್ರಯುಕ್ತ ಆಶ್ರಮದಲ್ಲಿ ಏನೆಲ್ಲ ವಿಶೇಷ ಪೂಜೆ ಇದೆ ಅಂತ?
ಹ್ಞೂ ಏನು ಹಾಂ ಹಾಂ
ಜಯಂತಿ ಪ್ರಯುಕ್ತ ಆಶ್ರಮದಲ್ಲಿ ಏನೆಲ್ಲ ವಿಶೇಷ ಪೂಜೆ ಇದೆ anjaneya?
ಬೆಳಗಿನ ಸಂಜೆವರೆಗೂ ವಿಶೇಷ ಪೂಜೆ ಆಗ್ತಾ ಇದೆ. ಎಲೆ ಪೂಜೆ ಆಗತ್ತೆ, ಸ್ವಾಮಿಗೆ ವಡೆ ಪೂಜೆ ಆಗತ್ತೆ. ಇದಲ್ಲದೆ ನಾವು ಸಹಸ್ರಾರು ಜನಕ್ಕೆ ಅನ್ನದಾನ, ಅದು ತುಂಬ ಮುಖ್ಯ. ಬಡವರಿಗೆ ಕೂಡ ಅನ್ನದಾನ ಮಾಡುವಂಥ ಒಂದು ಪದ್ಧತಿ ಇಟ್ಕೊಂಡಿದ್ದೀವಿ. ಭಕ್ತರೆಲ್ಲ ಸೇರಿಕೊಂಡು ನಾವು hanuman ಚಾಲೀಸ ಮಾಡ್ತಕ್ಕಂಥದ್ದು ಒಂದು ಪದ್ಧತಿ ಇಟ್ಕೊಂಡಿದ್ದೀವಿ ಸಂಜೆ ಹೊತ್ತು. ಹಾಗೆ ಎಲ್ರಿಗೂ ಹನುಮಂತನ ವಿಚಾರದಲ್ಲಿ ಮಾತಾಡ್ಕೊಳ್ಳೋದು, ಹನುಮಂತನನ್ನು ಭಜಿಸೋದು ಮತ್ತು ಅನ್ನದಾನ ಕಾರ್ಯಕ್ರಮ ಮಾಡ್ಕೊಳ್ಳೋದು. ಎಷ್ಟು ಜನ ಯಾವಾಗ ಬಂದರೂ ಕೂಡ ಇವತ್ತಿನ ದಿನ ಅನ್ನದಾನವನ್ನು ಮಾಡ್ತಕ್ಕಂಥ ಒಂದು ಪದ್ಧತಿ ಇಟ್ಕೊಂಡಿದ್ದೀವಿ.
Thank.